ತಂದು ಮಾನ್ಯ ಇವರಿಗೆ ಮುಖ್ಯಮಂತ್ರಿಯವರು ಸಲ್ಲಿಸಲಾಗುವುದು. ಕೈಗಳಿಗೆ ಒಂದು ರಾಡ್ಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ, ಪೈಪ್ಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಹಲ್ಲೆಯನ್ನು ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಇನ್ನಿತರ ಒಂದು ಫೇಸ್ಬುಕ್ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಕ್ರೌರ್ಯವನ್ನು ಮೆರೆದು ಈ ಒಂದು ಸಾಮಾಜಿಕ ಕೃತ್ಯವನ್ನು ಎಸಗಿದ್ದಾರೆ. ಅವರನ್ನ ಈ ಕೂಡಲೇ ಎಲ್ಲ ಹದಿನೈದು ಆರೋಪಿಗಳನ್ನ ಬಂಧಿಸಬೇಕು. ಈಗಾಗಲೇ ನಾಲ್ಕೈದು ಜನರನ್ನ ಅರೆಸ್ಟ್ ಮಾಡಿದ್ದೀರಿ. ಉಳಿದಂತ ಎಲ್ಲ ಆರೋಪಿಗಳನ್ನ, ಕೆಲವೊಂದಿಷ್ಟು ಜನರಲ್ ಕಾಸ್ಟ್ ಇರ್ತಕ್ಕಂಥ ವ್ಯಕ್ತಿಗಳನ್ನ ಬಂಧನ ಆಗಿರುವುದಿಲ್ಲ. ಆದ್ರಿಂದ ಈ ಕೂಡಲೇ ಅವ್ರನ್ನ ಗಂಭೀರವಾಗಿ, ಅತ್ಯಂತ ಗಂಭೀರವಾಗಿದೆ. ಏನಪ್ಪಾ ಅಂತಂದ್ರೆ ಮಾನವೀಯ ಕುಲಕ್ಕೆ ಒಂದು ಅವಮಾನಕರ. ಅಷ್ಟೊಂದು ಅಂಗಾಲಿಗೆ ಹೊಡೆಯುವಂತ ದೃಶ್ಯವನ್ನ ನೋಡಿದ್ರ ಆ ಪಾಪ ಕಾರ್ಮಿಕ ಕೂಲಿ ಕಾರ್ಮಿಕರು ಒದ್ದಾಡಿ ಒದ್ದಾಡಿ ಎಷ್ಟೊಂದು ಬಿಡ್ರಿ ಬಿಡ್ರಿ ಅಂತ ಬೇಡ್ಕೊಂಡ್ರು ಸಹಿತ ಬಿಟ್ಟಿಲ್ಲ. ಮೂರು ದಿನಗಳನ್ನ ಅಲ್ಲೇ ಕೂಡ ಹಾಕಿ ಅರ್ಧ ಗಂಟೆಗೊಮ್ಮೆ ಹೊಡೆಯುವಂತ ಒಂದು ಹೇಯ ಕೃತ್ಯವನ್ನ ಎಸಗಿದ್ದಾರೆ. ಅವರ ಎಲ್ಲಾ ಹದಿನೈದು ಆರೋಪಿಗಳನ್ನ ಮೊದಲು ಬಂಧನ ಮಾಡಬೇಕು, ಅವರಿಗೆ ಕಠಿಣವಾದಂತ ಶಿಕ್ಷೆ ಕೊಡಬೇಕು. ಮತ್ತು ಈ ಏನು ಹಲ್ಲೆಗೆ ಒಳಗಾದಂತ ಎಲ್ಲ ನೂರು ಜನ ಕೂಲಿ ಕಾರ್ಮಿಕರಿಗೆ ಸರ್ಕಾರದಿಂದ ಹದಿನೈದು ಲಕ್ಷ ರೂಪಾಯಿಗಳನ್ನ ಪರಿಹಾರವನ್ನು ಒದಗಿಸಬೇಕು. ಮತ್ತು ಅವರಿಗೆ ಕೂಲಿ ಕಾರ್ಮಿಕರಾಗಿರೋದ್ರಿಂದ ಅವರಿಗೆ ಸರ್ಕಾರದಿಂದ ಮನೆಯನ್ನ ನಿರ್ಮಾಣ ಮಾಡಿಕೊಡ್ಬೇಕು. ಮತ್ತು ಇಂಥ ಒಂದು ಹೇಯ ಕೃತ್ಯಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ಸಮಾಜದ ಮೂರು ಜನ ಕೂಲಿ ಕಾರ್ಮಿಕರಿಗೆ ಸರ್ಕಾರದಿಂದ ಉದ್ಯೋಗವನ್ನ ಕೊಡಬೇಕು, ಕೊಟ್ಟು ಅವರ ಕುಟುಂಬಗಳಿಗೆ ರಕ್ಷಣೆಯನ್ನ ಕೊಡಬೇಕು ಅಂತ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಕೃತ್ಯ ನಡೆದ ಸುಮಾರು ಐದಾರು ಹತ್ತು ದಿನಗಳು ಕಳೆದು ಹೋದ್ರೂ ಕೂಡ ಎಲ್ಲ ಆರೋಪಿಗಳನ್ನ ಬಂಧನ ಮಾಡಕ್ಕಾಗಿಲ್ಲ. ಯಾಕಂದ್ರ ಪೊಲೀಸ್ ಇಲಾಖೆಯವರು ಬರೀ ಐದು ಜನ ಮಾತ್ರ ಅವರನ್ನ ಅರೆಸ್ಟ್ ಮಾಡಿದ್ದೀರಿ. ಇನ್ನುಳಿದಂತೆ ಎಲ್ಲಾ ಹದಿನೈದು ಜನರನ್ನ ಜಾತೀಯತೆಯನ್ನ ನೋಡದೇನೆ ಅಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಒದ್ದು ಅವ್ರನ್ನ ಒಳಗ್ ಹಾಕಿ ಅವರಿಂದ ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡು ಅವ್ರ ಕಡೆಯಿಂದ ಈ ಒಂದು ಕೂಲಿ ಕಾರ್ಮಿಕರಿಗೆ ಈ ಇಟ್ಟಂಗಿ ಬಟ್ಟಿ ಮಾಲೀಕ ಏನದಲ್ಲ ಒಂದು ಆಸ್ತಿ ಎಲ್ಲ ಸಂಪೂರ್ಣವಾಗಿ ಮುಟ್ಟುಗೋಲು ಹಾಕೊಂಡು ಇವರಿಗೆ ಅವ್ರ ಕಡೆಯಿಂದ ಕೂಡ ಪರಿಹಾರ ಕೊಡಿಸ್ಬೇಕು. ಸರ್ಕಾರದಿಂದ ಹದಿನೈದು ಲಕ್ಷ, ಆ ಇಟ್ಟಂಗಿ ಬಟ್ಟಿ ಮಾಲೀಕನಿಂದ ಹತ್ತು ಲಕ್ಷ ರೂಪಾಯಿ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಆ ಕುಟುಂಬಗಳಿಗೆ ಪರಿಹಾರವನ್ನ ದೊರಕಿಸಿಕೊಟ್ಟು ಮುಂದಿನ ಅವರ ಉಪಜೀವನಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಒಂದು ಮನವಿ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೇವೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕರೇಕಲ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಸಂಜು ಕಲ್ಯಾಣಿ ಹಾಗೂ ಹಿರಿಯರು ಹಾಗೂ ತಾಲೂಕು ಅಧ್ಯಕ್ಷರಾದ ಯಮನಪ್ಪ ಮ್ಯಾಗೇರಿ ಹಾಗೂ ನಮ್ಮ ಎಲ್ಲ ಬಸವನ ಬಾಗೇವಾಡಿಯ ಬಂಧುಗಳು ಸೇರಿ ಜಿಲ್ಲಾ ವತಿಯಿಂದ ಈ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಅದರ ಉದ್ದೇಶ ಏನಪ್ಪಾ ಅಂತಂದ್ರೆ, Vijayapur ನಗರದ ಗಾಂಧಿನಗರದಲ್ಲಿರ್ತಕ್ಕಂಥ ಇಟ್ಟಂಗಿ ಬಟ್ಟಿಯಲ್ಲಿ ಹೇಮು ರಾಠೋಡ ಹಾಗೂ ಅವನ ಮಗ ಮೋಹನ್ ರಾಠೋಡ ಹಾಗೂ ಹದಿನೈದು ಸಹಚರರು ಕೂಡಿ ನಮ್ಮ ಕೂಲಿ ಕಾರ್ಮಿಕರಾಗಿರ್ತಕ್ಕಂಥ ಸದಾಶಿವ ಬಬ್ಲಾದ, ಉಮೇಶ್ ಮಾದರ ಹಾಗೂ ಸದಾಶಿವ ಮಾದರ್ ಮೂರು ಜನರ ಮೇಲೆ ಗಂಭೀರವಾಗಿ ಹಲ್ಲೆಯನ್ನು ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನು ಬಿಟ್ಟಿರ್ತಾರೆ. ಅದು ಅತ್ಯಂತ ಕ್ರೂರ ಕ್ರೂರವಾಗಿ ಅಂಗಾಲಿಗೆ ಹೊಡೆಯೋದ್ರ ಮೂಲಕ, ಬೆನ್ನಿಗೆ ಹೊಡೆಯೋದ್ರ ಮೂಲಕ, ಅರ್ಧ ಗಂಟೆಗೊಮ್ಮೆ ಬಿಟ್ಟು ಬಿಟ್ಟು ಹೊಡೆಯೋದ್ರ ಮೂಲಕ ಒಂದು ಹೇಯ ಕೃತ್ಯವನ್ನು ಎಸಗಿದ್ದಾರೆ. ಇದು ಒಂದು ಏನಪ್ಪಾ ಅಂತಂದ್ರೆ ಸಾಮಾಜಿಕ ಜನ ತಲೆ ತಗ್ಗಿಸುವಂತಾಗಿದೆ. ಇಲ್ಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಕ್ಕೆ ಬಯಸ್ತೇನೆ. ಈಗ ಘಟನೆ ನಡೆದು ಸುಮಾರು ಹತ್ತು ದಿನಗಳು ಕಳೆದರೂ ಕೂಡ ಪೊಲೀಸ್ ಪೊಲೀಸ್ ಇಲಾಖೆಯವರು ಕೇವಲ ಐದು ಜನ ಮಾತ್ರ ಅಪರಾಧಿಗಳನ್ನ ಬಂಧಿಸಿದ್ದಾರೆ, ಆರೋಪಿಗಳನ್ನ ಬಂಧಿಸಿದ್ದಾರೆ. ಇನ್ನು ಹತ್ತು ಜನ ಆರೋಪಿಗಳನ್ನ ಇಲ್ಲಿವರೆಗೆ ಬಂಧನವಾಗಿಲ್ಲ. ಈ ಕೂಡಲೇ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡು ಶೀಘ್ರವಾಗಿ ತನಿಖೆಯನ್ನ ಮಾಡಿ ಅವರು ಎಲ್ಲೇ ಇದ್ರೂ ಕೂಡ ಅವರನ್ನ ಎಲ್ಲ ಎಲ್ಲೇ ಇದ್ರೂ ಕೂಡ, ಭೂಮಿಯಲ್ಲಿ ಅಡಗಿದ್ರು ಕೂಡ ಅವ್ರನ್ನ ಶೀಘ್ರವಾಗಿ ಹಿಡಿದುಕೊಂಡು ಬಂದು ಬಂಧನವನ್ನು ಮಾಡಬೇಕು ಅಂತ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಹಲ್ಲೆಗೊಳಗಾದಂಥ ಮೂರು ಜನ ಕೂಲಿ ಕಾರ್ಮಿಕರಿಗೆ ಸರ್ಕಾರದಿಂದ ಹದಿನೈದು ಲಕ್ಷ ರೂಪಾಯಿ ಪರಿಹಾರಗಳನ್ನು ಕೊಡಬೇಕು. ಅದೇ ರೀತಿಯಾಗಿ ಇಟ್ಟಂಗಿ ಬಟ್ಟಿ ಮಾಲೀಕನಾದ ಕೇಮು ರಾಠೋಡ್ ಅವರನ್ನ ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಂಡು ಅವರಿಗೆ ಆ ಮಾಲೀಕನಿಂದ ಬಂದಂಥ ಮುಟ್ಟುಗೋಲು ಹಾಕಿರ್ತಕ್ಕಂಥ ಆಸ್ತಿಯಿಂದ ಬಂದಂಥ ಹಣದಿಂದ ಈ ಮೂರು ಜನ ಕೂಲಿ ಕಾರ್ಮಿಕರಿಗೆ ತಲಾ ಹತ್ತತ್ತು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಕೊಡಬೇಕು. ಅದೇ ರೀತಿಯಾಗಿ ಈ ಮೂರು ಜನ ಕೂಲಿ ಕಾರ್ಮಿಕರಿಗೆ ಅವ್ರಿಗೆ ಇರಲಿಕ್ಕೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಮತ್ತು ಸರ್ಕಾರದಿಂದ ಅವರಿಗೆ ಒಂದು ಉದ್ಯೋಗವನ್ನು ಕೊಟ್ಟು ಅವರ ಕುಟುಂಬಗಳ ರಕ್ಷಣೆಯನ್ನ ಮಾಡಬೇಕು ಅಂತ ಕೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ Vijayapur ಜಿಲ್ಲೆಯಲ್ಲಿ ಕಳ್ಳತನದ ಹಾವಳಿಗೂ ಕೂಡ ಹೆಚ್ಚಾಗಿದ್ದು, ಅವರು ಈ ಕೂಡಲೇ ಈ ಒಂದು ಸಾಮಾನ್ಯ ಜನರ ರಕ್ಷಣೆಗೆ ಮುಂದಾಗಬೇಕು ಮತ್ತು ಈ ಕೂಲಿ ಕಾರ್ಮಿಕರ ಕುಟುಂಬಗಳಿಗೆ ರಕ್ಷಣೆಯನ್ನು ಒದಗಿಸಬೇಕು ಅಂತ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೂಲಕ ಆಗ್ರಹಿಸ್ತಾ ಇದ್ದೇನೆ. ಶರಣು ದೊಡ್ಮನಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.